ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಸಕ್ಕತ್ತಾಗಿದೆ. ನ್ಯೂ ಇಯರ್ ಬ್ಲಾಗ್ ಇದು. Yearly two thousand twenty five end ಮತ್ತು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಎರಡು ವ್ಲಾಗು ಇದರಲ್ಲಿದೆ. ನೋಡ್ತಾ ಇರ್ಬೋದು, ನಾವು ಕೂಡ ಇವತ್ತು ಹೊಸ ವರ್ಷ ಸೆಲೆಬ್ರೇಷನ್ ಮಾಡ್ತೀರಿ. ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರಂತ ನೀವು ಕೂಡ ನೋಡ್ಬೋದು. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಪಾರ್ಟಿ, ಪಬ್ಬು ಗಿಬ್ಬು ಅಂತ ಯಾವುದೇ ರೀತಿ ನಾವು ಆಚರಣೆ ಮಾಡಲ್ಲ. ಫ್ಯಾಮಿಲಿಯಲ್ಲಿ ತುಂಬ ಖುಷಿಯಿಂದ ಆಚರಣೆ ಮಾಡ್ತೀವಿ. ಬಟ್ ನಾವು ಯಾರ ಜೊತೆನೂ ಆಚರಣೆ ಮಾಡೋಕ್ಕೆ ಹೋಗಿಲ್ಲ. ನಾನು, ನನ್ನ ಹಸ್ಬೆಂಡು, ನನ್ನ ಮಕ್ಕಳು ಇಷ್ಟೇ. ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಈ ವ್ಲಾಗ್ ಫುಲ್ಲು ಸ್ಕಿಪ್ ಮಾಡದೆ ನೋಡಿ. Hi guys, welcome back to my channel. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಇವತ್ತು ನಾನು ಇಯರ್ಲಿ ಎಂಡ್ ಅಂದ್ಬಿಟ್ಟು ನಾಳೆ ಹೊಸ ವರ್ಷ ಅಂತ ಹೇಳಿ ಒಂದಷ್ಟು ಹೂವು ತಗೊಬಂದಿದ್ದೀನಿ. ಯಾಕಂದರೆ ಫೋಟೋಗಳಿಗೆ ಮತ್ತು ಮುಡ್ಕೊಳಕ್ಕಂತ ತುಂಬ ಅಂದರೆ ತುಂಬ ರೇಟಿತ್ತು ಹೂವು. ಇದು ಬಂದು ಐವತ್ತು ಗ್ರಾಮು ನೂರು ನೂರು ರೂಪಾಯಿ ಕನಕಾಂಬರ ಹೂವು ಫ್ರೆಶ್ ಆಗಿತ್ತು, ತೋಟದ ಹೂವು ತಗೊಬಂದಿದ್ದೆ. ಐವತ್ತು ಗ್ರಾಮು ಚೆನ್ನಾಗಿತ್ತು, ಒಂದು ಮೂರು ಮೊಳ ಆಗಿತ್ತು, ಸಖತ್ತಾಗಿತ್ತು ಫ್ರೆಶ್ ಆಗಿ ಹೂವು ಅಂತೂ. ಅದಾದಮೇಲೆ ಕಾಲು ಕೆ ಜಿ ರೋಸು, ಕಾಲು ಕೆ ಜಿ ಮ್ಯಾರಿಗೋಲ್ಡ್ ಹೂವು ತಂದಿದ್ದೆ, ಯೆಲ್ಲೋ ಕಲರ್ದು. ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಹೂವು ಅಂತೂ. ಮಾರ್ಕೆಟ್ಗೆ ಹೋಗಿದ್ದೆ, ಮಾರ್ಕೆಟಲ್ಲೇ ತಂದೆ ಇವತ್ತು ನಮ್ಮ ಮನೆ ಕಲ್ ಮಾರ್ಕೆಟಲ್ಲಿ. ನೋಡಿ, ಈ ಥರ ನಮ್ಮದು ಚಿಕ್ಕದು ಇರೋದು, ದೇವ್ರ ಮನೆ ಏನಿಲ್ಲ, ಚಿಕ್ಕದು ಫೋಟೋಗಳು ಸ್ಟ್ಯಾಂಡು ಹೊಡೆದು ಚಿಕ್ಕ ಚಿಕ್ಕದಾಗಿ ಫೋಟೋ ಇಟ್ಕೊಂಡಿದ್ದೀರಿ. ದೇವ್ರ ಮನೆ ಯಾವುದೂ ಇಲ್ಲ ನಮ್ಮ ಮನೆಯಲ್ಲಿ. ಈ ಥರ ನಾನು ಡಿಸೈನ್ ಮಾಡಿ ಹೂವು ಇಡ್ತೀನಿ ಡೈಲಿ ಒಂದೊಂದು ಇಡೋ ಬದಲು ಈ ಥರ ಇಟ್ಟರೆ ಸಖತ್ತಾಗಿರ್ತೈತೆ. ನಿಜ ಹೇಳಬೇಕಂದ್ರೆ ದೇವ್ರ ಮನೆಗಿಂತ ಮಾಮೂಲಿ ಹಾಲಲ್ಲಿ ನಾವು ದೇವ್ರ ಪೂಜೆ ಮಾಡ್ತೀರ, ಆಗಿನ ಕಾಲದಲ್ಲಿ ಮಾಡೋ ಥರನೇ ಇರೋದು ನಮ್ಮ ಮನೆ ಇವಾಗೂ. ಅದೇ ಥರನೇ ಇದೆ, ಚೆನ್ನಾಗಿದೆ. ಈ ಥರ ಕಟ್ಟಿ ಇಡೋದ್ರಿಂದ ಸಖತ್ತಾಗಿರ್ತೈತೆ. ನೋಡ್ತಾ ಇರಬಹುದು, ಫ್ರೆಶ್ ಆಗಿರೋಂಥ ಹೂವು. ನಾವು ಕೂಡ ನೀವು ಸೆಲೆಬ್ರೇಷನ್ ಮಾಡ್ಕೊಳ್ಳೋಕ್ಕೆ ಈ ಥರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾಳೆ ಬೆಳಗ್ಗೆನೇ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಮೊದಲೇ ನಾಳೆ ನ್ಯೂ ಇಯರ್ ಅನ್ನಂಗೆ ಇವತ್ತೇ ಎಲ್ಲ ತಂದು ಹೂವು ಕಟ್ಟಿಡ್ತಾ ಇದ್ದೀನಿ. ಈ ಥರ ಹೂವು ಈ ಥರ ಕಟ್ಟಿಟ್ಕೊಂಡ್ರೆ ಚೆನ್ನಾಗಿರ್ತೈತೆ. ಒಂದು ಸಾಮಂತಿಗೆ ಹೂವು, ನಾಲ್ಕು ರೋಸು, ಐದು ರೋಸ್ ಹಾಕಿ. ಅದಾದಮೇಲೆ ನಾನು ಇವಾಗ ಸಂಜೆನೇ ಬಾಗಿಲು ತೊಳೆದು ರಂಗೋಲಿ ಹಾಕ್ತಾಯಿದ್ದೀನಿ.
ಯಾಕಂತ ಹೇಳಿದ್ರೆ ಬೆಳಗ್ಗೆ ಮಕ್ಳಿಗೆ ಸ್ನಾನ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಟಿಫನ್ ರೆಡಿ ಮಾಡಬೇಕು, ಮತ್ತು ಊಟ ಅಡುಗೆಗೆ ರೆಡಿ ಮಾಡಬೇಕು. ಮಧ್ಯಾಹ್ನ ಊಟಕ್ಕೆ ಎಷ್ಟೆಲ್ಲ ಹೆಣ್ಮಕ್ಳಿಗೆ ಕೆಲಸ ಇರ್ತೈತೆ, ಬಾಗಿಲ್ಗೆ ಅರ್ಶಿನ ಕುಂಕುಮ ಇಡಬೇಕು, ತುಂಬ ಕೆಲಸ ಇರ್ತೈತೆ ಅಂತ ಹೇಳಿ ಹಳ್ಳಿ ಕಡೆ ಆಗಲಿ ಸ ನಾವಿರೋ ಕಡೆ ಆಗಲಿ ನೈಟು ರಂಗೋಲಿ ಊಟ ಮಾಡಿ ತಿಂಡಿ ಆದಮೇಲೆ ರಂಗೋಲಿ ಹಾಕ್ತೀವಿ. ಇಲ್ಲ ಒಂದು ಎಂಟು ಗಂಟೆ, ನೈಟ್ ಎಂಟು ಗಂಟೆ ಟೈಮ್ಗೆ ರಂಗೋಲಿ ಸ್ಟಾರ್ಟ್ ಮಾಡ್ತೀನಿ. ನಾನು ಬಾಗಿಲು ತೊಳೆದು, ಕಾಂಪೌಂಡೆಲ್ಲ ತೊಳೆದು, ಬಾಗಿಲು ತೊಳೆದು ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ರಂಗೋಲಿ ಸಖತ್ತಾಗಿ ಬಂತು. ಈ ರಂಗೋಲಿ ಹಾಕೋಕ್ಕೆ ನನಗೆ ಒನ್ ಅವರ್ ಟೈಮ್ ಹಿಡ್ದಿದೆ. ಯಾವತ್ತಾದರೂ ಆಗಲಿ ಹಬ್ಬ ಟೈಮ್ ಬಂದರೆ ನನ್ನ ಮಗಳು ನನ್ನ ಮಗ ಯಾವಾಗಲೂ ಈಚೆ ಕೂತ್ಕೊತಾರೆ. ಯಾಕಂತ ಹೇಳಿದ್ರೆ ನಾನು ಯಾವತ್ತು ರಂಗೋಲಿ ಹಾಕ್ತೀನಿ ಅನ್ನೋದು ನೋಡ್ತಾ ಇರ್ತಾರೆ. ನಮ್ಮ ಮನೆಯವರಂತೂ ಚೆನ್ನಾಗಿ ಬೈತಾರೆ, ಯಾಕಂದರೆ ಯಾವುದೋ ಒಂದು ಹಾಕ್ಬಿಟ್ಟು ಬಾ ಅಂತ ಹೇಳ್ತಾರೆ. ಬಟ್ ನನ್ಗೆ ಹಂಗಲ್ಲ, ರೋಡ್ ಸೈಡ್ ಮನೆ ಇರೋದ್ರಿಂದ ಈ ಥರ ರಂಗೋಲಿ ಹಾಕಿದ್ರೆ ತುಂಬ ಖುಷಿ ಪಡ್ತಾರೆ, ನೋಡೋರ್ಗೂ ಖುಷಿ ಆಗುತ್ತೆ, ನನಗೂ ಖುಷಿ ಆಗುತ್ತೆ. ಒಬ್ಬರು ನೋಡಲಿ ಅನ್ನೋದಕ್ಕೋಸ್ಕರ ಅಲ್ಲ, ನಮ್ಮ ಖುಷಿಗೋಸ್ಕರ, ನಮ್ಮನೆ ಮುಂದೆ ಚೆನ್ನಾಗಿರಬೇಕು ಅನ್ನೋಕ್ಕೋಸ್ಕರ ರಂಗೋಲಿ ಹಾಕ್ತೀನಿ. ಯಾವುದೇ ಹಬ್ಬ ಹರಿದಿನ ಆದ್ರೂ ನಮ್ಮ ಮನೆ ಮುಂದೆ ತುಂಬ ಇಷ್ಟಪಟ್ಟು ಜನ ನೋಡ್ಕೊಂಡು ಹೋಗ್ತಾರೆ, ರಂಗೋಲಿ ಚೆನ್ನಾಗಿ ಹಾಕ್ತೀಯ ಅಂತ. ನಮ್ಮ ಏರಿಯಾದಲ್ಲಿ ಫುಲ್ಲು ನಾನು ರಂಗೋಲಿ ಚೆನ್ನಾಗಿ ಹಾಕ್ತೀನಿ ಅಂದ್ಬಿಟ್ಟು ಎಲ್ಲ ಹೇಳೋರೆ. ಈ ಥರ ನಾನು ರಂಗೋಲಿ ಹಾಕೋದಂದರೆ ತುಂಬ ಖುಷಿ ಕೊಡ್ತೈತೆ. ಅದಕ್ಕೆ ಯಾವಾಗೂ ಪ್ರತಿಯೊಂದು ಸರಿನೂ ಎಲ್ಲ ಹಬ್ಬಕ್ಕೂ ಈ ಥರ ರಂಗೋಲಿ ಹಾಕ್ತೀನಿ ಕಲರ್ಸ್ ತಂದು. ನಮ್ಮ ಅಮ್ಮ ಮನೆಯಲ್ಲಿ ಹಳ್ಳಿಯಲ್ಲಿರೋದ್ರಿಂದ, ಹಳ್ಳಿಯಲ್ಲಿದ್ದಿದ್ದರಿಂದ ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತಾಯಿದ್ರಿ. ಇವಾಗ ಈ ಥರ ಫಸ್ಟ್ ಇದ್ದಿದ್ದ ಮನೇಲಿ ಹಾಕ್ತಾಯಿರಲಿಲ್ಲ, ಇವಾಗಂತೂ ಚೆನ್ನಾಗಿ ರಂಗೋಲಿ ಹಾಕ್ತೀನಿ. ಇವಾಗ ಹಸ್ಬೆಂಡು ಇವತ್ತು ಇಯರ್ ಎಂಡ್ ಅಂತ ಹೇಳಿ ಚಿಕನ್ನು ಫ್ರೈ ಮಾಡ್ತಾಯಿದ್ದಾರೆ, ಅವರೇ ಮಾಡ್ತಾಯಿದ್ದಾರೆ. ಮುದ್ದೆ ನಾನೇ ಮಾಡ್ತೀನಿ. ಚಿಕನ್ ಫ್ರೈ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ಜೆಲ್ಲ ನಮ್ಮ ಹಸ್ಬೆಂಡು. ಇವತ್ತು ಅವರೇ ರೆಡಿ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ದಾರೆ. ನನ್ನ ಮಕ್ಳಿಗೆ ಇಷ್ಟ, ಅವರಪ್ಪ chicken fry, mutton sambar, mutton fry ಎಲ್ಲ ಮಾಡ್ತಾರೆ. ಈ ನಾನ್ ವೆಜ್ ಐಟಮ್ಸು ಯಾವುದೇ ಮಾಡಲಿ ನಮ್ಮ ಮಕ್ಕಳಿಗೆ ಅವರಪ್ಪನೇ ಮಾಡಬೇಕು, ಸಖತ್ತಾಗಿ ಮಾಡ್ತಾರೆ. ಹಾಗಾಗಿ ಇವತ್ತು ಕೂಡ ಅವರೇ ಮಾಡ್ತಾವ್ರೆ. ಅದಾದಮೇಲೆ ಇದು ಪಕ್ಕದ ಮನೆಯಲ್ಲಿ ಈ ಥರ ಹಾಕಿದ್ರು, ತುಂಬ ಚೆನ್ನಾಗಿತ್ತು ರಂಗೋಲಿ, ನನಗೂ ಖುಷಿ ಆಯಿತು. ರ್ಯಾಬಿಟ್ಟದು ಸಖತ್ತಾಗಿ ಬಿಡಿಸಿದ್ರು ಪಕ್ಕದ ಮನೆಯಲ್ಲಿ, ಅವರು ಚೆನ್ನಾಗಿ ಬಿಡಿಸಿದ್ದಾರೆ. ಬಟ್ ನಾನು ಚೆನ್ನಾಗಿ ಬಿಡಿಸ್ತಾ ಇದ್ದೀನಿ, ತುಂಬ ಖುಷಿ ಆಯಿತು ಈ ರಂಗೋಲಿ ನೋಡಿ. ನನ್ನ ಮಗಳಿಗಂತೂ ತುಂಬ ಇಷ್ಟ. ನಾನಿಲ್ಲಿ ವಿಶ್ ಹ್ಯಾಪಿ ನ್ಯೂ ಇಯರ್ ಅಂತ ಬರಿತಾ ಇದ್ದರೆ ನನ್ನ ಮಗಳು ಹೇಳ್ಕೊಡ್ತಾ ಇದ್ಲು ನನಗೆ, ಅಮ್ಮ ಇದು ಸ್ಪೆಲ್ಲಿಂಗ್ ಈ ಥರ ಬರೆಯಮ್ಮ ಅಂತ ಹೇಳಿ. ನನಗೆ ಸ್ವಲ್ಪ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನಾನು ಓದಿದ್ದೀನಿ, ಬಟ್ ಆದರೂ ನನ್ನ ಮಗಳು ಬಂದು ಹೇಳ್ತಾ ಇದ್ಲು, ಒಂಥರ ಖುಷಿ ಆಯ್ತಾಯಿತ್ತು. ಪಕ್ಕದ ಮನೆಯವರೆಲ್ಲ ಬಂದು ರೇಗಿಸ್ತಾಯಿದ್ರು, ಯಾಕೆ ನಿಮ್ಮ ಅಮ್ಮನಿಗೆ ಇಂಗ್ಲೀಷ್ ಬರೋಲ್ಲ ಅಂತ ಹೇಳಿ. ಅದೊಂಥರ ಖುಷಿ ಚೆನ್ನಾಗಿರುತ್ತೆ. ಒನ್ ಅವರ್ ಆಗಿದೆ ಕರೆಕ್ಟಾಗಿ ರಂಗೋಲಿ ಹಾಕೋಷ್ಟ್ರೊಳಗೆ ಈ ಥರ ಕಲರ್ಸ್ ಹಾಕಿ ತುಂಬ ಖುಷಿ ಆಯಿತು ನನಗೆ ನೋಡೋಷ್ಟ್ರೊಳಗೆ. ಫುಲ್ಲು ಫಿಲ್ ಆದಮೇಲೆ ನೋಡಿ ಯಾವ ಥರ ಇರ್ತೈತೆ ಅಂತ.
ಆ ಗ್ಯಾಪಲ್ಲಿ ನನ್ನ ಮಗಳನ್ನ ರೇಗಿಸ್ಕೊಂಡು ನನ್ನ ಮಗಳನ್ನ ರೇಗಿಸ್ಕೊಂತ ಚೆನ್ನಾಗಿರ್ತೀವಿ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಥರ ಕಲಿಬೇಕು ಅಂತ ಆಸೆ ಇರ್ತಾಯಿತ್ತು. ಬಟ್ ಇವಾಗಿನ ಮಕ್ಕಳು ಆ ಥರ ಎಲ್ಲ ಯಾವುದೇ ರೀತಿ ಕಲಿಯೋ ಇಂಟ್ರೆಸ್ಟ್ ಇರೋಲ್ಲ. ನನ್ನ ಮಗಳಿಗಾದರೆ ಇಂಟ್ರೆಸ್ಟ್ ಇದೆ, ಬಟ್ ನಾವು ಇನ್ನೂ ರಂಗೋಲಿ ಹಾಕೋಕ್ಕೆಲ್ಲ ಏನೂ ಬಿಡಲ್ಲ. ಇವತ್ತಿನ ರಂಗೋಲಿ ಈ ಥರ ಇತ್ತು. ನ್ಯೂ ಇಯರ್ ರಂಗೋಲಿ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. ತುಂಬ ಕಷ್ಟಪಟ್ಟು ಹಾಕಿದ್ದೀನಿ, ಇದು ಕಷ್ಟಪಟ್ಟು ಇಷ್ಟಪಟ್ಟು ಹಾಕಿದ್ದೀನಿ. ನಾನು ಹಾಕಿರೋ ರಂಗೋಲಿ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮದು ನ್ಯೂ ಇಯರ್ ಯಾವ ಥರ ಆಚರಿಸ್ರಿ ಅಂತ ನನಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ರಂಗೋಲಿ ಈ ಥರ ಇತ್ತು. ನ್ಯೂ ಇಯರ್ಗೆ ಸಖತ್ತಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ರಂಗೋಲಿ ಹಾಕಿ ಕಲರ್ಸ್ ಹಾಕಿ ನೋಡೋದ್ರೊಳಗೆ ಸಖತ್ತಾಗಿತ್ತು. ಅದಾದಮೇಲೆ ಮುದ್ದೆ ಚಿಕನ್ ಫ್ರೈ ಮಾಡಿದ್ದೀನಿ ಇವತ್ತು ನೈಟ್ಗೆ. ಚೆನ್ನಾಗಿತ್ತು ಚಿಕನ್ ಫ್ರೈ, ನಮ್ಮ ಹಸ್ಬೆಂಡ್ ಮಾಡಿದ್ದಿತ್ತು. ತುಂಬ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ಜು. ಮುದ್ದೆ ಜೊತೆ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ ಇವಾಗ. ನನ್ನ ಮಕ್ಳಿಗೆ ತುಂಬ ಇಷ್ಟ ಅವರಪ್ಪ ನಾನ್ ವೆಜ್ ಮಾಡೋದಂದರೆ. ನನಗೂ ಅಷ್ಟೇ, ಅವರು ಏನೇ ಮಾಡಲಿ ಸಖತ್ತಾಗಿರ್ತೈತೆ. ಅದಾದಮೇಲೆ ನಮ್ಮ ಅತ್ತೆ ಒಂದು ನಾಲ್ಕು ಕೆ ಜಿ ಆಗೋಷ್ಟು ಅವರೆಕಾಯಿ ಕಟ್ಟಿ ಕಳಿಸಿದ್ರು. ಊರಲ್ಲಿ ತೆಗ್ದು ಕಟ್ಟಿ ಕಳಿಸಿದ್ರು. ಹಳ್ಳಿಯಲ್ಲಿ ಮಾರ್ತಾರಲ್ಲ, ಹಂಗಾಗಿ ನಾವು ಸೊಗಡು ಅವರೆಕಾಯಿ ಸೊಗಡು ಸೊಗಡು ಹಂಗೆ ಇರ್ತದೆ, ಫ್ರೆಶ್ಶಾಗಿ ತಂದು ಮಾಡಿದ್ರೆ ಸಖತ್ತಾಗಿರ್ತದೆ ಟೇಸ್ಟ್ ಅಂತ ಹೇಳಿ ತೆಗ್ದು ಕಟ್ಟಿ ಕಳಿಸಿದ್ರು ನಮ್ಮತ್ತೆ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಸ್ವಲ್ಪ ಸ್ವಲ್ಪ ಎಲ್ಲ ಜಾಸ್ತಿನೇ ಸುಲ್ದು ನೆನೆಸಿಟ್ಟಿದ್ದೆ ಇದಕ್ಕಿನ ಬೇಳೆ ಮಾಡೋಣ ಅಂತ. ಬೆಳಗ್ಗೆ ಎದ್ದು ನೋಡಿದ್ರೆ ರಂಗೋಲಿ ಈ ಥರ ಇತ್ತು. ಅದಾದಮೇಲೆ ನಾನು ಬಂದು ಬೆಳಗ್ಗೆ ಇದು ನ್ಯೂ ಇಯರ್ ದಿವಸ ಬೆಳಗ್ಗೆ, ಇದು ಹೊಸ ವರ್ಷದ ದಿವಸ ಇದಕ್ಕಿನ ಬೇಳೆ ಇಷ್ಟು ಇದ್ಕಿದ್ದೀನಿ. ಬೆಳಗ್ಗೆ ರಾತ್ರಿ ಅವರೆಕಾಯಿ ಸುಲಿದು ಇದ್ಕೋದು ಅಂದ್ರೇ ತಲೆನೋವು. ಎಷ್ಟು ಸರಿ ಇದ್ಕೋದು ಅಂತ ಸಖತ್ತು ಕೈ ನೋವು ಬಂದುಬಿಡ್ತು. ಅದಾದಮೇಲೆ ಇದ್ಕಿನ ಬೇಳೆ ಇದ್ಕಿ ಟಿಫನೆಲ್ಲ ರೆಡಿ ಮಾಡಿ ಮನೇಲಿ ಪೂಜೆ ಮಾಡಿ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಪೆಟ್ರೋಲ್ ಖಾಲಿ ಆಗಿಬಿಟ್ಟಿತ್ತು, ಹಸ್ಬೆಂಡು ಹಾಕ್ಸ್ಕೊಬಂದರು. ಹಾಗೆ ಎಲ್ಲರೂ ಕೂಡ ಹೋಗ್ತಾ ಇದ್ದೀರಿ ದೇವಸ್ಥಾನಕ್ಕೆ. ನಮ್ಮೂರಲ್ಲಿರುವಂಥ ಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಮತ್ತು ಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಜೊತೆ ಸಖತ್ತು ಖುಷಿ ಆಯಿತು. ಹಸ್ಬೆಂಡ್ಗೆ ಇವತ್ತು ಲೀವ್ ಇತ್ತು, ಹಂಗಾಗಿ ತುಂಬ ದಿವಸ ಆಗಿತ್ತು ಹಸ್ಬೆಂಡ್ ಜೊತೆ ಬಾಬಾ ದೇವಸ್ಥಾನಕ್ಕೆ ಬಂದು. ನಾವು ಕೂಡ ಇವಾಗ ಹೋದ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಕ್ಕಳು, ನಮ್ಮ ಹಸ್ಬೆಂಡು. ದೇವಸ್ಥಾನದಲ್ಲಿ ನನ್ನ ಮಗಳು, ನನ್ನ ಮಗ ಅವರು ಹೊಸ ಡ್ರೆಸ್ ಹಾಕ್ಕೊಂಡಿದ್ರು ಇವತ್ತು. ಚೆನ್ನಾಗಿತ್ತು ಒಂಥರ. ನಾನು ನನ್ನ ಮಗಳು ಗೊತ್ತಾಗ್ದಿರ ಮ್ಯಾಚಿಂಗ್ ಹಾಕ್ಕೊಂಡಿದ್ದೀರಿ. ಆಮೇಲೆ ಫೋಟೋ ಹೊಡೆದು ಕಳಿಸಿದ್ದಾದಮೇಲೆ ಗೊತ್ತಾಯಿತು ನಮ್ಮ ಅಕ್ಕ ಇಬ್ಬರು ಮ್ಯಾಚಿಂಗ್ ಹಾಕ್ಕೊಂಡಿದ್ದೀರಾ ಅಂತ ಹೇಳಿದ್ರು. ನಾವು ಕೂಡ ಹೊಸ ವರ್ಷ ದಿವಸ ನನ್ನ ಮಕ್ಕಳಿಗೆ, ನನಗೆ, ನನ್ನ ಫ್ಯಾಮಿಲಿಗೆ, ನನ್ನ ವೈಟಿ ಫ್ಯಾಮಿಲಿಗೆ ಎಲ್ರಿಗೂ ಕೂಡ ಒಳ್ಳೆಯ ಆರೋಗ್ಯ, ಒಳ್ಳೆಯ ನೆಮ್ಮದಿ ಕೊಡಲಿ ಅಂತ ದೇವ್ರನ್ನ ಬೇಡ್ಕೊಬಂದ್ರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಬಾಬಾ ದೇವಸ್ಥಾನ ಹತ್ರ ಬೇಡ್ಕೊಬಂದೆ. ತುಂಬ ಖುಷಿಯಾಯಿತು ದೇವಸ್ಥಾನಕ್ಕೆ ಹೋಗಿ ಬಂದಿತ್ತು. ಮಂಗಳಾರತಿ ತಕ್ಕೊಂಡಲ್ಲಿ ಪ್ರಸಾದ ತಿನ್ಕೊಂಡು ಸೀದಾ ಮನೆ ಕಡೆ ಬಂದ್ವಿ. ಇವತ್ತು ಇಶ್ ಈ ಥರ ಡೆಕೋರೇಷನ್ ಮಾಡಿದರು ದೇವರಿಗೆ, ಚೆನ್ನಾಗಿ ಅಲಂಕಾರ ಮಾಡಿದರು. ಪ್ರತಿ ಸರಿನೂ ನಾನು ಹೋದವಾಗೆಲ್ಲ ಬಾಬಾ ದೇವಸ್ಥಾನಕ್ಕೆ ವ್ಲಾಗ್ ಮಾಡ್ತೀನಿ. ಇವತ್ತು ಕೂಡ ಅದೇ ಥರ ವ್ಲಾಗ್ ಮಾಡಿದ್ದೀನಿ. ಇವತ್ತು ನಾನು ಹಸ್ಬೆಂಡು ಮಕ್ಕಳು ಈ ಥರ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡಿದ್ವಿ. ಸಖತ್ ಖುಷಿ ಆಯಿತು. ಗೊತ್ತಿಲ್ಲದೆ ಹಾಕ್ಕೊಳೋದು ಒಂಥರ ಖುಷಿ, ಗೊತ್ತಾಗಿ ಹಾಕ್ಕೊಳೋದು ಒಂಥರ ಖುಷಿ. ಎಲ್ರಿಗೂ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ಮುಕ್ಕೊಂಡು ಮನೆ ಕಡೆ ಬರೋಣ ಅಂತ ಬರ್ತಾಯಿದ್ದೀವಿ. ಇವತ್ತಿನ ವ್ಲಾಗ್ ಈ ಥರ ಆಗಿತ್ತು. ಹೊಸ ವರ್ಷ, ಆ ವರ್ಷ ಪೂರ್ತಿ ನಮ್ಮ ಫ್ಯಾಮಿಲಿ ನಾವು ಯಾವಾಗಲೂ ಹೀಗೆ ಇರಬೇಕು. ನಾನು, ನನ್ನ ಹಸ್ಬೆಂಡು, ನನ್ನ ಮಕ್ಕಳು. ನನಗದೇ ಆಸೆ, ಯಾವಾಗಲೂ ಕೂಡ ನಾವು ಏನೇ ಕಷ್ಟ ಬಂದರೂ ಇದೇ ಥರನೇ ಇರಬೇಕು. ನನ್ನ ಮಕ್ಕಳಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ವಿದ್ಯೆ, ಒಳ್ಳೆಯ ಬುದ್ಧಿ ಕೊಡಲಿ ದೇವರು. ನಮಗೆ ಒಳ್ಳೆಯ ಆರೋಗ್ಯ ಕೊಡಲಿ, ನನ್ನ ಮಕ್ಕಳು ನೋಡ್ಕೊಳೋ ಶಕ್ತಿ ಕೊಡಲಿ, ಅಷ್ಟು ಸಾಕಪ್ಪ. ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಕ್ಕ, ನನ್ನ ಅಕ್ಕಪಕ್ಕ ಇರೋರು, ನನ್ನ ವೈಟಿಯವರು ಎಲ್ಲರೂ ಕೂಡ ಚೆನ್ನಾಗಿರಲಿ. ಎಲ್ರಿಗೂ ದೇವರು ಒಳ್ಳೆಯ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ಇವತ್ತು ಇಲ್ಲಿಗೆ ಬಂದರೆ ಏನೋ ಒಂಥರ ಸಮಾಧಾನ, ಖುಷಿ ಆಯಿತು. ಅದಾದಮೇಲೆ ಇವತ್ತು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಬಂದ್ವಿ. ಬಂದಿದ್ದಾದಮೇಲೆ ಎದ್ಕಿನ ಬೇಳೆ ಸಾರು ರೈಸು ಮಾಡಿದ್ದೆ. ತಿಂದ್ಬಿಟ್ಟು ಅಕ್ಕ ಮಗ ಬಂದ, ಬೋಂಡ ಬಜ್ಜಿ ತಗೊಬಂದ, ಬಿಸಿ ಬಿಸಿ ತಿಂದ್ಬಿಟ್ಟು ಒಂದಷ್ಟು ಇನ್ನೂ ಕೆಲಸ ಮಾಡೋದಿತ್ತು. ಸಖತ್ ಕೆಲಸ. ನಾವು ಊಟ ಮಾಡೋಷ್ಟರೊಳಗೆ ಒಂದು ಗಂಟೆ ಆಗಿತ್ತು. ಹೊಸ ವರ್ಷ ದಿವಸ ಸಖತ್ ಕೆಲಸ ಇರ್ತದೆ. ಅದಾದಮೇಲೆ ಒಂದು ಸ್ವಲ್ಪ ಅವರೆಕಾಳು ಮಿಕ್ಸ್ಚರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿತ್ತು. Thank you for watching. Love you all. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್.